ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ವ್ಲಾಗನ್ನು ಇವಾಗ ಮಾರ್ನಿಂಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇದು ಸಂಡೇ ವ್ಲಾಗು. ಬೆಳಿಗ್ಗೆನೇ ಎಲ್ಲ ಮನೆ ಕೆಲಸ ಎಲ್ಲ ಯಾವ ರೀತಿ ಆಯಿತು, ಹೇಗೆ ಕುಕ್ಕಿಂಗ್ ಮಾಡಿದೆ ಅನ್ನೋದನ್ನು ಈ ಒಂದು ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಆ, ಒಂದಿಷ್ಟು ಯೂಟ್ಯೂಬ್ಗೆ ಅಂದ್ಬಿಟ್ಟು ಒಂದು ಲೈಟನ್ನು ಕೂಡ ತರಿಸಿದ್ದೆ. ಅದನ್ನು ಸಹ ಇದೇ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ, ಹೇಗಿದೆ ಅಂದ್ಬಿಟ್ಟು ನೀವು ನೋಡ್ಬೋದು. ಸೊ ಬನ್ನಿ, ವ್ಲಾಗ್ ಶುರು ಮಾಡೋಣ.
ಮಾರ್ನಿಂಗು ಕಿಚನನ್ನು ಫಸ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ ನೀಟಾಗಿ. ಪಾತ್ರೆ ಎಲ್ಲನೂ ಈ ರೀತಿ ಎಲ್ಲ ತೊಳೆದು, ಚಿಕನ್ನನ್ನು ಸಹ ಬೇಗನೆ ತಂದಿದ್ದರು ಮೇಷ್ಟ್ರು. ಸೊ ಹಾಗಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅಡುಗೆ ಸಾಂಬಾರು ಮಾಡಿ ಮುಗಿಸ್ಬಿಡೋಣ, ಮಿಕ್ಕಿದ್ದೆಲ್ಲ ಡೇ ಕೆಲಸಗಳು ಬೇಗ ಆಗುತ್ತೆ ಅಂದ್ಬಿಟ್ಟು ಈಗ ಫಸ್ಟು ಕೆಟಲಲ್ಲಿ ಬಿಸಿನೀರನ್ನು ಕಾಯಿಸ್ಕೊತಾ ಇದ್ದೀನಿ. ಹಾಗೆ ಕಾಫಿ ಕೂಡ ಮಾಡಿದ್ದೆ. ನನಗೆ ಕಾಫಿ ಕುಡಿಯೋ ಅಭ್ಯಾಸ ಮುಂಚೆ ಇರಲಿಲ್ಲ. ಇತ್ತೀಚೆಗೆ ಒಂದು ಫಿಫ್ಟೀನ್ ಡೇಸಿಂದ ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದೀನಿ. ಅಭ್ಯಾಸ ಆದಾಗಿಂದ ತುಂಬ ದಿನ ಕಾಫಿ ಕುಡ್ದಿದ್ದೀನಿ. ಸೊ ಮೇಷ್ಟ್ರಿಗೆ ದೋಸೆ ಮಾಡಿದ್ದೆ, ಚಟ್ನಿ ಮಾಡಿಬಿಟ್ಟು. ಅವರು ಬೆಳಗ್ಗೆನೇ ಬೇಗ ಫಂಕ್ಷನ್ ಇದೆ ಹೋಗ್ತೀವಿ ಅಂತ ಹೊರಟಿದ್ರು. ಸೊ ಅವರು ಟೈಮ್ ಇರಲಿಲ್ಲ ಅಂತ ಒಂದು ದೋಸೆ ಅಷ್ಟೇ ತಿಂದರು. ನಾನು ಮಾರ್ನಿಂಗ್ ಕೆಲಸ ಮಾಡ್ಕೊಳುವಾಗ ಟಿ ವಿಯಲ್ಲಿ ಯಾವ್ದಾದ್ರು ದೇವ್ರ ಸಾಂಗ್ಸ್ಗಳನ್ನು ಹಾಕ್ಕೊಂಡು ಕೆಲಸ ಮಾಡ್ಕೊತೀನಿ. ಈ ಕಡೆ ಚಿಕನ್ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಈರುಳ್ಳಿ ಎಲ್ಲ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡೆ. ಅದಾದಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚಿಕನ್ದೆಲ್ಲ ಏನು ಹಸಿ ವಾಸನೆ ಇರುತ್ತೆ ಅದೆಲ್ಲ ನೀಟಾಗಿ ಕುದಿ ಬಂದು ಹೋಗೋವರೆಗೆ ಬೇಯಿಸ್ಕೊಂಡೆ. ತದನಂತರ ಈರುಳ್ಳಿ ಖಾರನ ರುಬ್ಕೊಂಡು ಹಾಕ್ಕೊಂಡಿದ್ದೀನಿ. ಸೊ ಬಿಸಿಲು ಚೆನ್ನಾಗೇ ಇತ್ತು, ನೀವು ನೋಡ್ತಾ ಇರ್ಬೋದು. ಅದನ್ನು ಕೂಡ ನಾನು ತೋರಿಸ್ದೆ. ಕೆಟಲಲ್ಲಿ ಬಿಸಿನೀರು ಕಾಯಿಸ್ಕೊಂಡಿದ್ನಲ್ಲ, ಅದು ಈಸಿ ಆಗುತ್ತೆ ಅಡುಗೆ ಮಾಡೋದಕ್ಕೆ. ಸೊ ಆ ಬಿಸಿನೀರನ್ನೇ ಬಳಸ್ಕೊಂಡಿದ್ದೀನಿ. ಖಾರದ ಪುಡಿ, ಧನಿಯಾ ಪುಡಿ, ತದನಂತರ ಅಕ್ಕಿಯನ್ನು ಸಹ ಅನ್ನ ಮಾಡಲಿಕ್ಕೆ ಪಕ್ಕದಲ್ಲೇ ಒಂದು ಪಾತ್ರೆಗೆ ಬೇಯೋದಕ್ಕೆ ಇಟ್ಟೆ. ಅದೆಲ್ಲವನ್ನು ಖಾರ ಪುಡಿಯನ್ನು ಹಾಕಿದ್ಮೇಲೆ ನೀಟಾಗಿ ಒಂದು ಮಿಕ್ಸಪ್ಪನ್ನು ಕೊಟ್ಬಿಟ್ಟು ಅದು ಕುದಿ ಬಂದಮೇಲೆ ತೆಂಗಿನಕಾಯಿ ಖಾರವನ್ನು ರುಬ್ಬಿ ಹಾಕಿದ್ದೀನಿ. ನಾನು ತೆಂಗಿನಕಾಯಿಗೆ ಕಡಲೆ, ಕೊತ್ತಂಬರಿ ಮತ್ತು ತೆಂಗಿನಕಾಯಿ ಮೂರು ಐಟಮ್ಸನ್ನು ಹಾಕಿ ರುಬ್ಕೊಂಡು ಈ ರೀತಿ ಹಾಕೊ ಹಾಕ್ಕೊತೀನಿ. ಕೊನೆಗೆ ಮೊಟ್ಟೆದೆಲ್ಲ ಅದು ಇರುತ್ತಲ್ಲ, ಅದೆಲ್ಲವನ್ನು ಫೈನಲಾಗಿ ಆ್ಯಡ್ ಮಾಡಿಬಿಟ್ಟು ಉಪ್ಪೆಲ್ಲ ಟೇಸ್ಟ್ ನೋಡಿಬಿಟ್ಟು ಕುಕ್ಕರನ್ನು ಮುಚ್ಚಳ ಮುಚ್ಚಿಬಿಟ್ಟು ಒಂದು ಮೂರು ನಾಲ್ಕು ಕೂಗು ಕೂಗ್ಸಿದ್ರೆ ಚಿಕನ್ನು ರೆಡಿ ಆಯಿತು. ಸೊ ಫೈನಲಾಗಿ ಏನೆಲ್ಲ ಮೆಸ್ಸಿ ಇರುತ್ತೆ ಅದನ್ನೆಲ್ಲ ಕ್ಲೀನಪ್ ಮಾಡಿಬಿಟ್ಟೆ. ಅನ್ನವನ್ನು ಬಸಿಯೋದಿತ್ತು, ಅದನ್ನು ಗಂಜಿಯನ್ನು ಬಸಿದ್ಬಿಟ್ಟು ವಿಷಲು ಕೂಡ ಹಾಕ್ತು ಅಷ್ಟೊತ್ತಿಗೆ ಕುಕ್ಕರು. ಅದೆಲ್ಲವನ್ನು ಆಫ್ ಮಾಡಿ ಇಟ್ಟೆ. ಈ ಕಡೆ ಖಾರದ ಪುಡಿದು ಎಲ್ಲ ಡಬ್ಬಿ ಖಾಲಿಯಾಗಿತ್ತು. ಆ ಟಪ್ಪರ್ವೇರ್ ಡಬ್ಬಿಗಳನ್ನೆಲ್ಲವನ್ನು ವಾಶ್ ಮಾಡಿಟ್ಟು ಇವಾಗ ಟಿಫಿನ್ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ.
ಸೊ ಇವಾಗ ಟಿಫಿನ್ ಮಾಡಬೇಕು.
ಪ್ರತಿದಿನವೂ ಅಷ್ಟೇ ಮನೆ ಕೆಲಸಗಳೆಲ್ಲವನ್ನು ಮುಗಿಸಿ ತದನಂತರ ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆಯನ್ನು ಮುಗಿಸಿ ತದನಂತರ ನಾನು ಟಿಫಿನನ್ನು ಮಾಡತಕ್ಕಂಥದ್ದು. ಪ್ರತಿದಿನ ನಾನು ಓಟ್ಸನ್ನು ತೆಗೆದುಕೊಳ್ತಾ ಇದ್ದೀನಿ. ಭಾಳಷ್ಟು ವ್ಲಾಗ್ಗಳಲ್ಲಿ ನಿಮ್ಗೆ ಹೇಳಿದ್ದೀನಿ ಆಲ್ರೆಡಿ ನಾನು ಓಟ್ಸನ್ನು ತೆಗೆದುಕೊಳ್ಳೋದಕ್ಕೆ ಶುರು ಮಾಡಿದ್ದೀನಿ ಅಂತ, ವೆಯ್ಟ್ ಲಾಸ್ ಮಾಡುವಂತಹ ಉದ್ದೇಶದಿಂದ. ಸೊ ಇವಾಗ ಸುಮಾರು ಒಂದು ಹತ್ತು ಗಂಟೆ ಆಗಿದೆ. ಮನೆ ಕೆಲಸಗಳನ್ನೆಲ್ಲವನ್ನ ಮುಗಿಸಿ ಟಿಫಿನ್ ಮಾಡುವತ್ತಿಗೆ ಟೈಮ್ ಆಗೇ ಬಿಡುತ್ತೆ. ಹೇಗೆ ಟೈಮ್ ಹೋಗುತ್ತೆ ಬೆಳಗ್ಗೆ ಕೆಲಸ ಮಾಡುವಾಗ ಅಂದ್ಬಿಟ್ಟು ಗೊತ್ತೇ ಆಗಲ್ಲ. ಸ್ನೇಹಿತರೆ, ಇನ್ನೊಂದು ಏನು ಅಂತಂದರೆ ಓಟ್ಸಲ್ಲಿ ಸ್ವಲ್ಪ ಫೈಬರ್ ಅಂಶ ಇರುತ್ತೆ, ಹಾಗಾಗಿ ಒಳ್ಳೆಯದು ವೆಯ್ಟ್ ಲಾಸ್ಗೆ. ರೈಸನ್ನು ತೆಗೆದುಕೊಳ್ಳೋದಕ್ಕಿಂತ ಓಟ್ಸ್ ಒಳ್ಳೆಯದು ಅಂತಲೇ ಹೇಳ್ಬೋದು. ನನಗೆ ಫುಲ್ಲು ಸಪ್ಪೆ ತಿನ್ನೋಕ್ಕಾಗಲ್ಲ, ಸೊ ಹಾಗಾಗಿ ಒಂದು ಸ್ಪೂನು ಜೇನುತುಪ್ಪನ ಆ್ಯಡ್ ಮಾಡ್ಕೊತಿದ್ದೀನಿ. ಜೇನುತುಪ್ಪ ಒಳ್ಳೆಯದೇನೆ ದೇಹಕ್ಕೆ. ನಿಮಗೆ ಜೇನುತುಪ್ಪ ಅವಾಯ್ಡ್ ಮಾಡಿ ತೊಗೊಂಡ್ರು ಇನ್ನೂ ಒಳ್ಳೆಯದು, ಬಟ್ ನನಗೆ ಆಗಲ್ಲ. ನಾನು ಮೋಸ್ಟ್ಲಿ ಹಾಕ್ಕೊಂಡಿರೋದ್ರಿಂದ ಯಾವುದೂ ರಾ ಫ್ರೂಟ್ಸ್ ಹಾಕಿಲ್ಲ. ಸಪೋಟ ಇದೆ, ಅವ ಇದನ್ನು ಮುಗಿಸಿದ್ಮೇಲೆ ಒಂದು ಸಪೋಟ ತೊಗೊತೀನಿ. ಇವತ್ತು ಸಂಡೇ, ಬೇಗ ಎಲ್ಲ ಕೆಲಸವನ್ನು ಮುಗಿಸಿ ಟಿಫಿನ್ ಎಲ್ಲ ಮಾಡಿ ರೆಡಿ ಆಗಿದ್ದೀನಿ. ಯಾಕೆ ಅಂತ ಅಂದರೆ ನಮ್ಮ ಚಿರಂತ್ ಮದುವೆದ ಮದುವೆ ವಿಡಿಯೋನ ಎಡಿಟ್ ಮಾಡಬೇಕು. ಸುಮಾರು ನಾಲ್ಕು ದಿನದ ವಿಡಿಯೋ ಪೆಂಡಿಂಗ್ ಇದೆ ಎಡಿಟ್ ಮಾಡೋದು. ಸೊ ಎಲ್ಲವನ್ನು ಸಂಪೂರ್ಣವಾಗಿ ಟೋಟಲಾಗಿ ಒಂದೇ ವಿಡಿಯೋದಲ್ಲಿ ಹಾಕಿ ಎಡಿ ಎಡಿಟ್ ಮಾಡೋಣ ಅಂದ್ಬಿಟ್ಟು ಮಾಡಿರಲಿಲ್ಲ. ಎಡಿಟ್ ಮಾಡಬೇಕು ಅಂದರೆ ಫೋನ್ ಮೆಮೊರಿಯನ್ನು ಖಾಲಿ ಮಾಡ್ಕೊಬೇಕು. ಅದೊಂದು ಫೋನ್ ಮೆಮೊರಿ ಒಂದು ನಮಗೆ ಎಷ್ಟು ಸ್ಟೋರೇಜ್ ಇದ್ರೂ ಸಾಲಲ್ಲ. ಸಾಲದಕ್ಕೆ ನಂದು ಫೋನು ಬರೀ two fifty six G B ಇರೋದ್ರಿಂದ ಸಾಲದೇ ಇಲ್ಲ. ಅದು ಎಷ್ಟಿದ್ರೂ ಮೆಮೊರಿ ತಿನ್ನುತ್ತೆ ಅಂತಲೇ ಹೇಳ್ಬೋದು. ಸಿಸ್ಟಮಲ್ಲಿ ಮಾಡೋದಾದರೆ ಇಲ್ಲಿರುವಂತಹ ಕ್ಲಿಪ್ಸನ್ನು ಏರ್ ಡ್ರಾಪ್ ಮೂಲಕ ಕಂಪ್ಯೂಟರ್ಗೆ, ನಂದು ಮ್ಯಾಕ್ ಆಗಿರೋದ್ರಿಂದ ಸೊ ಈಸಿ ಆಗುತ್ತೆ. ಐಫೋನ್ ಟು ಮ್ಯಾಕು ಈಸಿ ಇದೆ ಸ್ವಲ್ಪ. ಅದು ಅಲ್ಲಿಗೆ ಶಿಫ್ಟ್ ಮಾಡಿಕೊಂಡು ತದನಂತರ ಒಂದೇ ಆ್ಯಪ್ಗೆ ಹಾಕ್ಕೊಂಡು ಅಲ್ಲಿ ಕಂಪ್ಯೂಟ್ರಲ್ಲಿ ಕೂತು ಅದ್ರ ಮುಂದೆನೇ ಕೂರಬೇಕು, ಸಿಸ್ಟಮ್ ಮುಂದೆನೇ ಕೂತು ಎಡಿಟ್ ಮಾಡಬೇಕಾಗುತ್ತದೆ. ವಾಯ್ಸ್ ಓವರ್ ಎಲ್ಲಿ ಮಾಡಬೇಕು ಆ ಥರ. ನಾನು ಆಲ್ಮೋಸ್ಟ್ ಜಾಸ್ತಿ ಇತ್ತೀಚೆಗೆ one year one and half ಇಯರಿಂದ ಜಾಸ್ತಿ ಮೊಬೈಲಲ್ಲೇ ಎಡಿಟ್ ಮಾಡ್ತೀನಿ. ಸೊ ಈಸಿ ಆಗುತ್ತೆ ಅನ್ನುವಂತಹ ಒಂದು ಉದ್ದೇಶದಿಂದ. ಸಿಸ್ಟಮಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ ಒಂದೊಂದು ಸಲ ಇಂಟ್ರೆಸ್ಟಾಗಿ ಕೂತ್ಕೊಂಡು ಎಡಿಟ್ ಮಾಡ್ತಿರ್ತೀವಿ, ಆ ಟೈಮಲ್ಲಿ ಏನಾದರೂ ಒಂದು ಕೆಲಸ ಬಂದಾಗ ಎದ್ದೋದ್ರೆ ಮತ್ತೆ ಮಾಡೋದಕ್ಕೆ ಮನಸ್ಸೇ ಇರಲ್ಲ. ಕರೆಂಟೆಲ್ಲ ಹೋಗ್ಬಿಡ್ತು ಅಂತ ಅಂದ್ರೂ ಅಷ್ಟೇ, ಮತ್ತೆ ಸಿಸ್ಟಮ್ ಆನ್ ಮಾಡಿ ಕೂರೋದಕ್ಕೂ ಸಹ ಇಂಟ್ರೆಸ್ಟ್ ಹೋಗ್ಬಿಟ್ಟಿರುತ್ತೆ. ಸೊ ಮೊಬೈಲ್ ಹೇಗೆ ಅಂತಂದರೆ ಇದ್ದಂಥ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ಎಡಿಟನ್ನು ಮಾಡಿಕೊಂಡು ಮುಗಿಸ್ಕೋಬೋದು. ನೋಡಬೇಕು ಇನ್ನು ಎಷ್ಟು ಅವರ್ ಹಿಡಿಯುತ್ತೋ ಅಂತ. ಒಂದು ವಿಡಿಯೋನ ಎಡಿಟ್ ಮಾಡಬೇಕು ಅಂತಂದರೆ ಅದೊಂದು ಚೆನ್ನಾಗಿ ಜನಕ್ಕೆ ಕಾಣಿಸ್ಬೇಕಾದ್ರೆ ಎಡಿಟಿಂಗಲ್ಲಿ ತನ್ನದೇ ಆದಂತಹ ಎಫರ್ಟ್ ಇರಲೇಬೇಕು ಖಂಡಿತ. ಸೊ ಆ ರೀತಿ ಒಂದು ಎಫರ್ಟನ್ನು ಹಾಕಿ ಮಾಡಬೇಕು. ಪಾಪ ಯಾವತ್ತು ಹಾಕ್ತಾರೆ ಏನು ಅಂತ ತುಂಬ ಜನ ಕೇಳ್ತಿದ್ದಾರೆ. ಆಗ್ತದೆ, ನಾನು ಸ್ವಲ್ಪ ಡಿಲೇ ಮಾಡ್ತೀನಲ್ಲ ಎಡಿಟಿಂಗು ಇದು ಎಲ್ಲ, ಸೊ ಹಾಗಾಗಿ ಕೇಳ್ತಾರೆ. ಇವಾಗ ಫ್ರೀಯಾಗಿ ಕೂತ್ಕೊಂಡು ಎಡಿಟ್ ಮಾಡಿ ಹಾಕಬೇಕು. ಟುಡೇ ಅದೇ ಒಂದು ಬಿಗ್ ಟಾಸ್ಕ್ ಅಂತಲೇ ಹೇಳ್ಬೋದು, ಎಡಿಟಿಂಗ್ ಡೇ.
ನೋಡಿ ಸ್ನೇಹಿತರೆ, ಲೈಟ್ಸನ್ನು ಈ ರೀತಿ ಹಾಕಿದ್ದೀನಿ. ಇಲ್ಲೊಂದಿದೆ ಮತ್ತು ಆ ಕಡೆ ಒಂದಿದೆ. ಐಕ್ಯದಲ್ಲಿ ಈಗಂತೂ ಡಿಸೆಂಬರ್ ಮಂತಲ್ಲಿ ಒಳ್ಳೆ ಒಳ್ಳೆ ಆಫರ್ ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನನಗೆ ಒಂದು ಚೇರು ಮತ್ತು ಆ ಲಾಂಗ್ ಲೈಟ್ ಏನು ನೋಡಿದ್ರಲ್ಲ ಅದು ಬೇಕಿತ್ತು, ಅದನ್ನು ಆರ್ಡ್ರ್ ಮಾಡಿ ತರಿಸಿದ್ದೆ. ಸೊ ಈ ಕಡೆ ಮಧ್ಯಾಹ್ನ ಆಯಿತು, ಇವಾಗ ಮುದ್ದೆ ಮಾಡ್ತಾಯಿದ್ದೀನಿ. ನೀಟಾಗಿ ಬಾಣಲಿಯಲ್ಲೇ ತಿರುಗಿಬಿಟ್ಟೆ ಇವತ್ತಂತೂ. ಈ ಕಡೆ ಸಾಂಬಾರು ಕೂಡ ಹೇಗಾಗಿದೆ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಚಿಕನ್ ಎಲ್ಲ ಕೊಬ್ಬಿದ್ದರಿಂದ ಎಣ್ಣೆ ಎಲ್ಲ ಮೇಲೆ ತೇಲ್ತಿದೆ. ಮುದ್ದೆ ಈ ರೀತಿ ಬಿಸಿ ಬಿಸಿ ರೆಡಿಯಾಗಿದೆ. ನೈಸ್ ಮುದ್ದೆಗಳು. ಮಾರ್ನಿಂಗ್ ಊಟಕ್ಕೆ ನಾನು ಓಟ್ಸನ್ನು ತಗೊತೀನಲ್ಲ, ಸಾರಿ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಓಟ್ಸನ್ನು ತೆಗೆದುಕೊಳ್ತೀನಲ್ವ. ಸೊ ಮಧ್ಯಾಹ್ನ ಕರೆಕ್ಟಾಗಿ ಒಂದು ಕಾಲು ಒಂದೂವರೆ ಮೇಲೆ ಹೊಟ್ಟೆ ಹಶ್ವಾಗುತ್ತೆ. ಸೊ ಇವಾಗ ಹೊಟ್ಟೆ ತುಂಬ ಊಟ ಮಾಡೋಣ ಅಂದ್ಬಿಟ್ಟು ಮುದ್ದೆ ಚಿಕನ್ ಸಾಂಬಾರನ್ನು ಈ ರೀತಿ ಬಡಿಸ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ನಾನು ಚಿಕನ್ ಸಾಂಬಾರು ಇದೇ ಮೆಥಡಲ್ಲೇ ಮಾಡಿರೋದು. ಇದಕ್ಕಿಂತ ಮುಂಚಿನ ವ್ಲಾಗ್ಗಳಲ್ಲಿಯೂ ಸಹ ನಾನು ಡೀಟೇಲಾಗಿ ಶೇರ್ ಮಾಡಿದ್ದೀನಿ ಆ ಸಾಂಬಾರು ರೆಸಿಪಿಯನ್ನು. ಸೊ ಟೈಮ್ ಆಗಿತ್ತು ಊಟದ್ದು, ಸೊ ಹಾಗಾಗಿ ಊಟ ಮಾಡೋಣ ಅಂದ್ಬಿಟ್ಟು ಕೂತಿದ್ದೀನಿ. ಮಧ್ಯಾಹ್ನವಂತೂ ನಾನು ಮುದ್ದೆ ಡೈಲಿ ಮಾಡೇ ಮಾಡ್ತೀನಿ.
ತುಂಬ ಚೆನ್ನಾಗಿದೆ ಸಾಂಬಾರು. ನನಗೆ ನಾನು ಮಾಡೋ ಸಾಂಬಾರೇ ಇಷ್ಟ. ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ಕಮ್ಮಿ ಆಗಬೇಕಾಗಿತ್ತು, ಕೋಳಿಲೇ ಸಾಕಷ್ಟು ಜಿಡ್ಡಿದ್ದರಿಂದ ಕಮ್ಮಿ ಆಗಬೇಕಿತ್ತು ಅನ್ನಿಸ್ತು. ಅದು ಬಿಟ್ಟರೆ ಉಪ್ಪು ಮತ್ತು ಖಾರ ಪರ್ಫೆಕ್ಟಾಗಿದೆ. ಚಿಕನ್ ಕೂಡ ಅಷ್ಟೇ ಹದವಾಗಿ ಬಂದಿದೆ. ಸೊ ಮೇಷ್ಟ್ರಿಲ್ಲ ಊಟಕ್ಕೆ, ಅವರು ಯಾವುದೋ ಫ್ರೆಂಡ್ಸ್ ಜೊತೆ ಫಂಕ್ಷನ್ ಇರಬೇಕು, ಸೊ ಬೆಳಿಗ್ಗೆನೇ ಹೋದರು. ತುಂಬ ಚೆನ್ನಾಗಿದೆ ಚಿಕನ್ ಸಾಂಬಾರು. ನಿಮಗೆ ಚಿಕನ್ ಇಷ್ಟನಾ ಅಥವಾ ಮಟನ್ ಇಷ್ಟ? ಸಾಮಾನ್ಯವಾಗಿ ಭಾನುವಾರದೊತ್ತಂತೂ ನಾನ್ ವೆಜ್ ಎಲ್ಲರ ಮನೇಲೂ ಮಾಡಿರ್ತಾರೆ, ನಾನು ನಾನ್ ವೆಜ್ ಎಲ್ಲ ಯೂಸ್ ಮಾಡುವಂಥವ್ರು. ಸೊ ನಮ್ಮನೇಲೂ ಆಲ್ಮೋಸ್ಟ್ ಇರುತ್ತೆ ಭಾನುವಾರದೊತ್ತು. ಚಿಕನ್ನೇ ಜಾಸ್ತಿ ನಾವು ಮಾಡೋದು, ಮಟನ್ ಕಮ್ಮಿ ಮಾಡೋದು, ಚಿಕನ್ನೇ ಜಾಸ್ತಿ. ಮುದ್ದೆ ಊಟ ಮಾಡಿ ಆಯಿತು, ಇವಾಗ ರೈಸ್ ಊಟ ಮಾಡ್ತಾಯಿದ್ದೀನಿ. ಸಾಂಬಾರು ತುಂಬ ಚೆನ್ನಾಗಿದೆ. ಮುದ್ದೆ ಅಂತೂ ಇರಲೇಬೇಕು ನಮಗೆ ನಾನ್ ವೆಜ್ ಮಾಡಿದ್ರೆ. ಮುದ್ದೆ ಪ್ರಿಯರು ಅಂತಲೇ ಹೇಳ್ಬೋದು. ಡೈಲಿ ವೆಜಿಟೇಬಲ್ ಸಾಂಬಾರ್ಗೂ ಅಷ್ಟೇ ಮುದ್ದೆ ಇದ್ದೇ ಇರುತ್ತೆ ನಮ್ಮ ಮನೇಲಿ. ತುಂಬ ಚೆನ್ನಾಗಿದೆ. ನಮ್ಮ ಎಷ್ಟು ಸಂಜೆ ಬಂದುಬಿಟ್ಟು ಊಟ ಮಾಡ್ತಾರೆ ಅವರು. ತಂದ್ಕೊಟ್ಟು ಹೋದರು ಪಾಪ, ಬೆಳಗ್ಗೆನೆ ತಂದ್ಕೊಟ್ಟು ಹೋದರು.
ನೈಬರ್ಸ್ ಮಕ್ಕಳು ಊಟಕ್ಕೆ ಕೂಡ ಬಂದಿದ್ದರು. ಸೊ ಚಿಕನ್ ಸಾಂಬಾರು ಚೆನ್ನಾಗಿದೆ ಅಂದ್ಬಿಟ್ಟು ರೈಸು ಮತ್ತು ಚಿಕನನ್ನು ಊಟ ಮಾಡಿದ್ರು. ಜೊತೆಗೆ ಟಿ ವಿಲಿ ಡಾಕ್ಟರ್ ಬ್ರೋ ವೀಡಿಯೋಸ್ ನೋಡ್ತೀವಿ ಯೂಟ್ಯೂಬಲ್ಲಿ ಅಂತ ಅಂದರು. ಹಾಗಾಗಿ ಹಾಕ್ಕೊಟ್ಟಿದ್ದೆ ಅವರು ಡಾಕ್ಟರ್ ಬ್ರೋ ವೀಡಿಯೋಸು. ತುಂಬಾ ಎಂಜಾಯ್ ಮಾಡಿಕೊಂಡು ನೋಡ್ತಾಯಿದ್ರು. ಸಹಾರಾ ಮರುಭೂಮಿ ಬಗ್ಗೆ ಮಾಡಿದಾರಲ್ಲ ಆ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡ್ತಿದ್ರು. ಸೊ ನೈಟು ಮೇಷ್ಟ್ರು ಬಂದರು.
ಊಟ ಮಾಡ್ತಾ ಇದ್ದೀವಿ ಈಗ. ಜೋಳದ ರೊಟ್ಟಿ ಇತ್ತು, ಮುದ್ದೆ ಇತ್ತು, ಸ್ವಲ್ಪ ರೈಸ್ ಇತ್ತು, ಚಿಕನ್ ಸಾಂಬಾರು ಜೊತೆ ಊಟ ಮಾಡ್ತಾ ಇದ್ದೀವಿ.
ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡ್ಬೋದು, ಶೇರ್ ಮಾಡ್ಬೋದು, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ ನೀವು ವಿಡಿಯೋಸನ್ನು ನೋಡ್ಬೋದು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳೊಂದಿಗೆ ತ್ರಿವೇಣಿ. ಸಾಧ್ಯವಾದಷ್ಟು ಇದೇ ರೀತಿಯ ಡೈಲಿ ವ್ಲಾಗ್ಸ್ಗಳನ್ನು ಮಾಡುವಂತಹ ಪ್ರಯತ್ನವನ್ನು ಖಂಡಿತ ಮಾಡ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಇರಲಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳೊಂದಿಗೆ ತ್ರಿವೇಣಿ.